ಓಂ ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sai Ashwin. Sai Ashwin astrology ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ನಿಮ್ಮ ಜೀವನ ಸಂಗಾತಿಯ ರಹಸ್ಯ ಅನ್ನೋ ಒಂದು ಟೈಟಲಲ್ಲಿ ನಾವು ವಿಡಿಯೋ ಮಾಡ್ತಾ ಇದ್ವಿ. ನಿನ್ನೆ ಮೇಷ ಲಗ್ನದವ್ರದ್ದು ನೋಡಿದ್ದೀವಿ, ಇವತ್ತು ರಿಷಭ ಲಗ್ನ. ಈ ವೃಷಭ ಲಗ್ನದವರಿಗೆ ಅವರ ಜೀವನ ಸಂಗಾತಿ ಹೇಗಿರ್ತಾರೆ, ಹಾಗೆ ಇವರಿಗೆ ಸಿಗೋ ಜೀವನ ಸಂಗಾತಿ ಮೀನ್ಸ್ ಇವರಿಗೆ ಸಿಗೋ ಲೈಫ್ ಪಾರ್ಟ್ನರಿಂದ ಅಲ್ಲಿ ಇವರ ಲೈಫ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನೀವು ರಿಷಭ ಲಗ್ನದವರಾಗಿದ್ದರೆ ಖಂಡಿತ ಈ ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ. ವೃಷಭ ಲಗ್ನದವರು ಮೇಯ್ನಾಗಿ ತುಂಬ ತಾಳ್ಮೆಯಿಂದ ಇರ್ತಾರೆ, ಪೇಷನ್ಸ್, ತುಂಬ ಪೇಷನ್ಸ್. ಏನಕ್ಕಂದರೆ ಈ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಇದೆಲ್ಲ ಭೂಮಿ ತತ್ವ ರಾಶಿ. ಭೂಮಾದೇವಿ ಹೇಗೆ ಮನುಷ್ಯರ ಭಾರವನ್ನು ತಡ್ಕೊಂಡು ಇದ್ದಾರೋ ಅದೇ ರೀತಿ ಇವರು ಕೂಡ ಇವ್ರ ಕುಟುಂಬದ ಭಾರವನ್ನು ಇವರು ಆ ಜವಾಬ್ದಾರಿಯನ್ನು ವಹಿಸ್ಕೊಂಡು ಆ ಕುಟುಂಬಕ್ಕೋಸ್ಕರನೇ ತುಂಬ ಸಾಕಷ್ಟು ಶ್ರಮಿಸ್ತಾರೆ. ಶ್ರಮಜೀವಿ ಅಂತ ರಿಷಭ ರಾಶಿಯವ್ರನ್ನ ಹೇಳ್ಬೋದು, ರಿಷಭ ಲಗ್ನದವ್ರನ್ನ ಹೇಳ್ಬೋದು. ತುಂಬ ಶ್ರಮಜೀವಿ. ಆದರೆ ಇವರಿಗೆ ಸಿಗುವಂಥ ಲೈಫ್ ಪಾರ್ಟ್ನರ್ ಬಗ್ಗೆ ಹೇಳೋದಕ್ಕೆ ಬಂದಾಗ ಒಂದು ವಿಷಯ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ರಿಷಭ ಲಗ್ನದವರ ತಾಯಿ ಮತ್ತು ಅವರಿಗೆ ಸಿಗುವಂಥ ಲೈಫ್ ಪಾರ್ಟ್ನರ್ ಇವರಿಗೆ ಮತ್ತು ಇವರು ತಾಯಿಗೆ ಮತ್ತು ಇವರಿಗೆ ಇವರು ಸಿಗುವಂಥ ಲೈಫ್ ಪಾರ್ಟ್ನರಿಗೆ ತುಂಬ ಕ್ಲಾಶಸ್ ಆಗುತ್ತೆ. ಏನಕ್ಕಂದರೆ ಇದು ಕಾಲಪುರುಷನಿಗೆ ಎರಡನೇ ರಾಶಿ ರಿಷಭ ರಾಶಿ, ರಿಷಭ ಲಗ್ನ. ಇದು ಭೂಮಿ ತತ್ವ ರಾಶಿ. ಯಾರೇ ಏನೇ ಅಂದ್ರೂ ಅನಿಸ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ತಾಳ್ಮೆ ಇರೋ ತಾಳ್ಮೆಯಿಂದ ಇರುವಂಥ ವ್ಯಕ್ತಿ ರಿಷಭ ಲಗ್ನದವರು. ರಿಷಭ ಲಗ್ನದವರಿಗೆ ಬೇಸಿಕಲಿ ಬೇಸಿಕ್ಕಾಗಿ ಅವರಿಗೆ ಆ ತಾಳ್ಮೆ ಸ್ವಭಾವ ಬಂದಿರುತ್ತೆ. ಇವರ ತಾಯಿ ಮತ್ತು ಅಣ್ಣ ತಮ್ಮ ಅಕ್ಕ ತಂಗಿಯರ ಬಗ್ಗೆ ತುಂಬ ಕಾಳಜಿ ಇರುತ್ತೆ. ಅದೇ ರೀತಿ ಇವ್ರ ವೈಫ್ ಬಗ್ಗೆನೂ ಕಾಳಜಿ ಇರುತ್ತೆ. ಆದರೆ ಇವರಿಗೆ ಸಿಗೋವಂಥ ವೈಫ್ ಬಂದು ಇವರಿಗೆ ಸಪ್ತಮಾಧಿಪತಿ ಬಂದು ಕುಜ. ಕುಜ ಬಂದು ತುಂಬ ಕೋಪವಾಗಿರ್ತಾರೆ. ಕುಜನೇ ತುಂಬ ಕೋಪಿಷ್ಟ ಅಂತ ಹೇಳ್ಬೋದು. ಸೊ ಇವರಿಗೆ ಸಿಗುವಂಥ ವೈಫ್ ಬಂದು ಅಥವಾ ಹೆಣ್ಣಿಗೆ ಗಂಡಾಗಿರ್ಬೋದು, ಗಂಡಿಗೆ ಹೆಣ್ಣಾಗಿರ್ಬೋದು, ತುಂಬ ಡಾಮಿನೇಟ್ ಮಾಡುವಂಥ ಪರ್ಸನ್ ಇವ್ರಿಗೆ ಸಿಗ್ತಾರೆ.
ಮೊದಲು ನೋಡಿದಾಗ ಇವರು ಒಳ್ಳೆ ಮನೆತನದಿಂದ ಒಳ್ಳೆ ಹುಡುಗಿ ಸಿಗ್ತಾರೆ. ಆ ಹುಡುಗಿ ಬಂದು ಇವರಿಗೆ ಮದುವೆ ಆದಮೇಲೆ ಡೆಡ್ ಆಪೋಸಿಟ್ ಆಗಿ ಚೇಂಜ್ ಆಗಿಬಿಡ್ತಾರೆ. ಒಂದು ಸ್ವಲ್ಪ ತಿಂಗಳಲ್ಲೇ ಇವ್ರನ್ನ ಅವ್ರ ಕಂಟ್ರೋಲಲ್ಲಿ ತಗೋಬಿಡ್ತಾರೆ ರಿಷಭ ಲಗ್ನದವರ ಲಿಷ ರಿಷಭ ಲಗ್ನದವರಿಗೆ. ರಿಷಭ ಲಗ್ನದವರಿಗೆ ನಮ್ಮ ಜ್ಞಾನಿಗಳು ಒಂದು ವಿಷಯನ ಹೇಳಿದ್ದಾರೆ. ಏನಂದರೆ, ಇವರಿಗೆ ಎರಡು ಮದುವೆ ನಡೆಯುವಂಥ ಚಾನ್ಸಸ್ ಇರುತ್ತೆ. ಏನಕ್ಕಂದರೆ ಏಳನೇ ಅಧಿಪತಿ ಬಂದು ಒಂಬತ್ತನೇ ಸ್ಥಾನದಲ್ಲಿ ಉಚ್ಚವಾದಾಗ ಇವರಿಗೆ ಬೇಸಿಕಲಿ ಎರಡನೇ ಮದುವೆ ಆಗುವಂಥ ಚಾನ್ಸಸ್ಸು ಇರುತ್ತೆ. ಸೊ ಇವರು ಮದುವೆ ಆಗ್ಬೇಕಾದ್ರೆ ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡಬೇಕು ವೈಫಿಗೋಸ್ಕರ, ಇವರು ತಾಯಿ ಮತ್ತು ಅಕ್ಕ ತಂಗಿಯರಿಗೋಸ್ಕರ. ಇವರು ಹತ್ತನೇ ಅಧಿಪತಿ, ಇವರಿಗೆ ರಿಷಭ ಲಗ್ನಕ್ಕೆ ಹತ್ತನೇ ಅಧಿಪತಿ ಶನಿ ಆಗಿರೋದ್ರಿಂದ ಇವರ ಲೈಫಲ್ಲಿ ಸ್ಯಾಕ್ರಿಫೈಸ್ ಮಾಡಿ ಮಾಡಿ ಕುಟುಂಬಕ್ಕೋಸ್ಕರ ಇವರಿಗಂತ ಇವರು ಏನೂ ಇಟ್ಕೊಳಲ್ಲ, ಎಲ್ಲ ಇವ್ರ ಕುಟುಂಬಕ್ಕೋಸ್ಕರನೇ ಇವರು ಎಲ್ಲ ತ್ಯಾಗ ಮಾಡ್ತಾರೆ. ತುಂಬ ಕಾಂಪ್ರಮೈಸ್ ಮಾಡ್ಕೋಬೇಕು ರಿಷಭ ಲಗ್ನದವರು. ರಿಷಭ ಲಗ್ನದವರು ಹೆಣ್ಮಕ್ಳಾಗಿದ್ದರೆ, ನಾನು ಹೆಣ್ಮಕ್ಳನ್ನ ಸಾಕಷ್ಟು ಜನ ನೋಡೀನಿ ರಿಷಭ ಲಗ್ನದವರು. ಅವರಿಗೆ ಒಂದು ಅವರ ತವ್ರ ಮನೆಯೂ ಅವರು ಅವರು ದುಡ್ದು ಅವ್ರಿಗೂ ಕೂಡ ಇವರು ಹೆಲ್ಪ್ ಮಾಡ್ತಾರೆ. ಅದೇ ರೀತಿ ಇವ್ರ ಗಂಡನ ಮನೆಯೂ ಕೂಡ ಇವರು ಉದ್ಧಾರ ಮಾಡ್ತಾರೆ. ಆದರೆ ಇವರಿಗೆ ಅದರಿಂದ ಒಳ್ಳೆ ಹೆಸರು ಖಂಡಿತ ಸಿಗೋದೇ ಇಲ್ಲ. ಸಾಕಷ್ಟು ಇವರು ನೋವಿಗೆ ಒಳಗಾಗುವಂಥ ಲಗ್ನ ಬಂದು ರಿಷಭ ಲಗ್ನದವರು. ಈ ರಿಷಭ ಲಗ್ನದವರು ಮಾಡಬೇಕಾಗಿರುವಂಥ ವಿಷಯ ಏನೂ ಇಲ್ಲ, ಒಂದು ಸಿಂಪಲ್ ಆಗಿರೋ ಸಿಂಪಲ್ ಆಗಿರೋ ವಿಷಯ. ನೀವೆಷ್ಟಕ್ಕೆಷ್ಟು ಕಾಂಪ್ರಮೈಸ್ ಆಗ್ತಿರೋ ಅಷ್ಟು ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ನಿಮ್ಮ ವೈಫ್ ಮಾತು ಕೇಳಿದ್ರೆ ಅದು ನಿಮಗೆ ಒಳ್ಳೆಯದು. ಸರ್, ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಚೆನ್ನಾಗಿ ಸಾಕಿರ್ತಾರೆ, ನಮ್ಮ ವೈಫ್ ಮಾತು ಕೇಳೋದಾ ಅಂತ ಕೇಳಿದ್ರೆ ಇದು ಅದಲ್ಲ ವಿಷಯ. ಇವರು ಭೂಮಿ ತತ್ವರಾಶಿ, ಇವರು ಪಡ್ಕೊಂಬಂದಿರೋ ಕರ್ಮನೇ ಈ ಥರ ಇರುತ್ತೆ. ಅಪ್ಪ ಅಮ್ಮಂಗೂ ಇವರು ಕಾಂಪ್ರಮೈಸ್ ಆಗಬೇಕು, ಅದೇ ರೀತಿ ಇವರು ಇವ್ರ ವೈಫಿಗೂ ಕೂಡ ಕಾಂಪ್ರಮೈಸ್ ಆಗಬೇಕು. ಚಿಕ್ಕ ವಯಸ್ಸಲ್ಲೇ ಜವಾಬ್ದಾರಿ ಇವರಿಗೆ ಬಂದ್ಬಿಡುತ್ತೆ. ಆದ್ದರಿಂದ ಇವ್ರ ಕುಟುಂಬನೂ ಇವರು ನಡ್ಸ್ಕೊಂಡು ಹೋಗಬೇಕು. ಇವರಿಗೆ ಏಳನೇ ಅಧಿಪತಿಯಾಗಿ ಬರುವಂಥ ಕುಜ ಬಂದು, ಕುಜ ಏಳನೇ ಮನೆಯಲ್ಲೇ ಇದ್ದಾಗ ವೃಚ್ಚಕ ಯೋಗ ಅಂತ ಹೇಳ್ತೀವಿ. ಈ ವೃಚ್ಚಕ ಯೋಗ ಇದ್ದಾಗ ವೈಫಿಗೆ ಬಂದು ಲೈಫ್ ಪಾರ್ಟ್ನರ್, ಗಂಡಿಗೆ ಹೆಣ್ಣಾಗಿರ್ಬೋದು, ಹೆಣ್ಣಿಗೆ ಗಂಡಾಗಿರ್ಬೋದು, ಸೊಸೈಟಿಲಿ ಇವ್ರ ಲೈಫ್ ಪಾರ್ಟ್ನರಿಗೆ ಒಳ್ಳೆ ಹೆಸರು ಇರುತ್ತೆ. ಏನಾದರೂ ಒಂದು ಸಾಧನೆ ಮಾಡಿರ್ತಾರೆ. ರಿಷಭ ಲಗ್ನದವ್ರ ವೈಫ್ ಬಂದು ಅಥವಾ ಹೆಣ್ಣಿಗೆ ಗಂಡು ಗಂಡಾಗಿರ್ಬೋದು, ಅವರು ಏನಾದ್ರು ಒಂದು ಸಾಧನೆ ಮಾಡಿರ್ತಾರೆ. ಸ್ಪೋರ್ಟ್ಸ್ ಪ್ಲೇಯರ್ ಆಗಿರ್ತಾರೆ, ಪೊಲೀಸ್ ಆಗಿರ್ಬೋದು. ಯಾಕಂದರೆ ಕುಜ ಬಂದು ಸೇನಾಧಿಪತಿ ಅಲ್ವಾ. ಸೊ ಒಂದು ಸ್ಪೋರ್ಟ್ಸ್ ಪ್ಲೇಯರು ಅಥವಾ ಪೊಲೀಸ್ ಆಗಿರ್ತಾರೆ ಅಥವಾ ಮಿಲ್ಟ್ರಿಯಲ್ಲಿ ಇರ್ತಾರೆ, ಇದೆಲ್ಲ ಜಾಸ್ತಿ ಇರುತ್ತೆ. ಇನ್ನೊಂದು ವಿಷಯ ರಿಷಭ ಲಗ್ನದವರಿಗೆ ರಿಷಭ ಲಗ್ನದವರಿಗೆ ಏಳನೇ ಮನೆ ಅಧಿಪತಿ ಬಂದು ಮೂರನೇ ಸ್ಥಾನದಲ್ಲಿ ನೀಚವಾದಾಗ ಖಂಡಿತ ಮನೆಯಲ್ಲಿ ನಿಮ್ಮ ಕುಟುಂಬ ತುಂಬ ತೊಂದರೆಗೆ ಒಳಗಾಗುತ್ತೆ. ನಿಮ್ಮ ಬ್ರದರ್ ವಿಷಯದಲ್ಲಿ, ಆಸ್ತಿ ವಿಚಾರದಲ್ಲಿ ತೊಂದರೆ ಆಗೋದು. ಏಳನೇ ಅಧಿಪತಿ ಮೂರರಲ್ಲಿದ್ದಾಗ, ಕಟಕದಲ್ಲಿ ಇವರು ನೀಚವಾದಾಗ ವೈಫು ಮತ್ತು ನೀವು ಸಪ್ರೇಟ್ ಸಪ್ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಇದು ರಿಷಭ ಲಗ್ನದವರು ಈ ಥರ ಒಂದು ಕರ್ಮನ ಪಡ್ಕೊ ಬಂದಿರ್ತಾರೆ. ಮೇಯ್ನಾಗಿ ರಿಷಭ ಲಗ್ನದವರು ಮಾಡಬೇಕಾಗಿರೋ ವಿಷಯ ಏನಂದರೆ, ನೀವು ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ಮುಗಿತಾ ಬಂದಾಗ ನಿಮ್ಮಲ್ಲಿ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬೆಳೀತಾ ಬರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆರಾಧನೆ ಮಾಡೋದು ನಿಮಗೆ ತುಂಬ ಒಳ್ಳೆಯದು ರಿಷಭ ಲಗ್ನದವರಿಗೆ. ಇನ್ನೊಂದು, ನಿಮಗೆ ಮಾಂಗಲ್ಯ ಬಲ ಅನ್ನೋದು ಕೂಡ ಚೆನ್ನಾಗಿರುತ್ತೆ ರಿಷಭ ಲಗ್ನದವರಿಗೆ. ಇನ್ನು ಇನ್ನು ಇವರಿಗೆ ಮಂಗಳವಾರ ಇವರು ಮದುವೆ ಆದರೆ ತುಂಬ ಒಳ್ಳೆಯದು. ವೃಷಭ ಲಗ್ನದವರು ಮಂಗಳವಾರ ಮದುವೆ ಆದರೆ ಒಳ್ಳೆಯದು. ಸರ್, ಮಂಗಳವಾರ ಎಲ್ಲ ಯಾರು ಮದುವೆ ಆಗ್ತಾರೆ? ಖಂಡಿತ ಮಂಗಳವಾರ ನಾರ್ತ್ ಇಂಡಿಯಾದಲ್ಲಿ ಸಾಕಷ್ಟು ಜನ ಮಂಗಳವಾರನೇ ಮದುವೆ ಆಗೋದು. ಯಾಕಂದರೆ ಇದು ಮಂಗಳ ಗ್ರಹ ಅಲ್ವಾ. ಮಂಗಳವಾರ ಮದುವೆ ಆದಾಗ ತುಂಬ ಅದೃಷ್ಟ ಇರುತ್ತೆ. ಒಂದು ಅಭಿವೃದ್ಧಿಯ ಕಡೆಗೆ ನೀವು ಸಾಗ್ತಾ ಇರ್ತೀರ. ಒಂದು ವೈಫಿಂದನೇ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಆದ್ರೂ ನೀವು ಊರಿಗೆ ಪಿಸ್ತಾ ಆಗಿರ್ಬೋದು, ಊರಲ್ಲಿ ನೀವು ಹುಲಿ ಅಂತ ಅನ್ನಿಸ್ಕೋಬೋದು, ಆದರೆ ಮನೆಯಲ್ಲಿ ಬೆಕ್ ಬೆಕ್ಕು ಥರ ಇರಬೇಕು, ಆ ಥರನೇ ಇರುತ್ತೆ ಲೈಫು. ಸೊ ನಿಮ್ಮ ಲೈಫ್ ಜೊತೆ, ನಿಮ್ಮ ವೈಫ್ ಜೊತೆ ನಿಮ್ಮ ಲೈಫು ನೀವು ಕಾಂಪ್ರಮೈಸ್ ಆಗಲೇಬೇಕು ಅಂತ ಹೇಳಿ ನಾನು ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಾಳೆ ಮಿಥುನ ಲಗ್ನದವರಿಗೆ ಅವರಿಗೆ ಸಿಗೋಂಥ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅನ್ನೋದನ್ನು ನಾನು ಒನ್ ಬೈ ಒನ್ ನಿಮಗೆ ನಾನು ತಿಳಿಸ್ತೀನಿ. ಧನ್ಯವಾದಗಳು. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you.